ಗ್ರಾಮ ಪಂಚಾಯಿತಿಯ ಗ್ರಂಥಾಲಯದಲ್ಲಿ ಬೇಸಿಗೆ ಶಿಬಿರ ಇರುತ್ತದೆ. ಶಿಕ್ಷಣ ಫೌಂಡೇಶನ್ ಅವ್ರ ಕಡೆಯಿಂದ ಎಲ್ಲ ಸಿಸ್ಟಮ್ಗಳಲ್ಲಿ ಬೇಸಿಕ್ ತರಬೇತಿ ಹಾಗೂ ಎಲ್ಲ ರೀತಿಯಾದಂಥ ತರಬೇತಿ, ಟಿವಿಯಲ್ಲಿ ಯಾವುದೇ ರೀತಿ ಮಕ್ಕಳಿಗೆ ಬೇಕಾಗಿರುವಂಥ ಅನುಕೂಲ ಆಗುವಂಥ ಸಭೆ ಮಾಡುತ್ತೇವೆ. ಪ್ರತಿದಿನ ಎಲ್ಲ ವಿದ್ಯಾರ್ಥಿಗಳು 9 ಗಂಟೆಯಿಂದ 1 ಗಂಟೆ ತನಕ ಇರುತ್ತದೆ. ಅದಾದ ನಂತರ ಎರಡನೇ ಬ್ಯಾಚ್ ಇರುತ್ತದೆ. ಸಂಜೆ 5 ಗಂಟೆ ತನಕ ಇರುತ್ತದೆ. 1ರಿಂದ ಊಟದ ಸಮಯದ ಆದ ಮೇಲೆ ಎಲ್ಲ ಮಕ್ಕಳು ಪಾಲ್ಗೊಳ್ಳಬೇಕಾಗಿ ವಿನಂತಿ. ಅದೇ ರೀತಿ ನಾವು ಸ್ನ್ಯಾಕ್ಸ್ ಮತ್ತು ಎಲ್ಲ ರೀತಿಯಾದಂಥ ವ್ಯವಸ್ಥೆ ಮಕ್ಕಳಿಗೆ ಮಾಡಿಕೊಡಲಾಗುತ್ತದೆ. ದಯವಿಟ್ಟು ಎಲ್ಲರೂ ಬಂದು ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ತರಗತಿಯಿಂದ ಏಳನೇ ತರಗತಿವರೆಗೂ ಬರ್ಬೋದು. ಏಳನೇ ತರಗತಿಯ ಮೇಲ್ಪಟ್ಟವರು ಶಿಕ್ಷಣ ಫೌಂಡೇಶನ್ನಲ್ಲಿ ಸ್ವಲ್ಪ ಬುಕ್ಸನ್ನು ಎಲ್ಲ ರೀತಿಯಲ್ಲಿ ಒದಗಿಸಿಕೊಡ್ತೇವೆ. ಅವ್ರಿಗೆ ಬೇಕಾದಂಥ ರೀತಿಯಲ್ಲಿ ಒದಗಿಸಿಕೊಡ್ತೇವೆ. ಗ್ರಾಮ ಪಂಚಾಯಿತಿಯಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ಬರ್ಬೋದು. ಇಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳು ಕೂಡ ಬರ್ಬೋದು. ಬೇಸಿಗೆ ರಜೆ ಮುಗಿಯುವ ತನಕ ಇದು ಸಮ್ಮರ್ ಕ್ಯಾಂಪ್, ಬೇಸಿಗೆ ಶಿಬಿರ ಅಂತ ಹೊಸದಾಗಿ ಮಾಡುತ್ತಿದ್ದೇವೆ. ಶಿಕ್ಷಣ ಫೌಂಡೇಶನ್ ಕಡೆಯಿಂದ ತುಂಬ ನಮಗೆ ಸಹಾಯಕವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.